ಕೊಡು ಅಂತಂದಿದ್ದಂತ ರಾಜ್ಕುಮಾರ. ನಾ ಕೊಟ್ಟಿನಂತ ಬೇಡ, ನಂದಲ್ಲಿದು ಅವಂದತ್ತು ಕೊಡು. ಯಾರಿಗೂ ಗೊತ್ತಿಲ್ಲ ಅನಾಥಾಶ್ರಮ ಮಾಡಿದ್ದು, ಯಾರಿಗೂ ಗೊತ್ತಿಲ್ಲ ವೃದ್ಧಾಶ್ರಮ ಮಾಡಿದ್ದು, ಯಾವ ಮೀಡಿಯಾದವ್ರಿಗೆ ಗೊತ್ತಿಲ್ಲ, ಯಾವ ಮಾಧ್ಯಮದವ್ರಿಗೆ ಗೊತ್ತಿಲ್ಲ, ಯಾವ ಚಾನಲ್ದವ್ರಿಗೆ ಗೊತ್ತಿಲ್ಲ. ಹದಿನೆಂಟು ನೂರು ಮಕ್ಕಳಿಗೆ ತಂದೆ ತಾಯಿ ಆಗಿದ್ದ. ಯಾರೋ ಬಡವರ ಮನಿಗೆ ಬಂದ್ರ ಹೆರಿಗೆ ಸಮಯ ಹಿಂಗದ, ಲಗ್ನ ಮಾಡೋದ ನನ್ನ ಮಗಳದ್ದು, ನನಗೆ ಹಿಂದಿಲ್ಲ ಮುಂದಿಲ್ಲ, ಗಂಡ ತೀರ್ ಹೋಗ್ಯಾನ ಅಂತ ತಿಳ್ಕೊಂಡು ಹಿಂಗ ಉಡಿ ಹೊಟ್ಟಿದ್ರ ಎಷ್ಟ್ ಹಾಕ್ತಿದ ಗೊತ್ತಿರ್ಲಿಲ್ಲ. ಈ ಕೈಲೆ ಕೊಟ್ಟಿದ್ ಈ ಕೈಲೆ ಗೊತ್ತಿರ್ತಿರ್ಲಿಲ್ಲ, ಕನಸ್ ಮನಸ್ಸಿನಾಗಿರ್ತಿರ್ಲಿಲ್ಲ. ಅವನು ಹುಟ್ಟಿದ್ದು ಹದಿನೇಳನೇ ತಾರೀಕು, ಅವನು ಹೆಣ ಇಟ್ಟಾರ ಇಪ್ಪತ್ತೊಂಬತ್ತು ತಾಸು. ಎದಕ್ಕಿಟ್ಟರೆ ಇಪ್ಪತ್ತೊಂಬತ್ತು ತಾಸು ಅವನ ಹೆಣ ಅಂದ್ರ, ತನ್ನ ಸ್ವಂತ ಮಗಳ ದೇಶ ಬಿಟ್ಟು ವಿದೇಶಕ್ಕೆ ಕಲ್ಯಾಕಂತ ಹೋಗಿದ್ಲು. ಆ ವಿದೇಶಲಿತ್ರ ಬರಬೇಕಾದ್ರೆ ಇಪ್ಪತ್ತೊಂಬತ್ತು ತಾಸು ಹಿಡಿತು ವಿಮಾನ ಮುಖಾಂತರ. ಇಪ್ಪತ್ತೊಂಬತ್ತು ಒಂದು ಹದಿನೇಳು ಏಟಾತು ಶೇಕಡ ಎಷ್ಟಾತು? ಶಿವಾಯ ನಮಃ. ಎಣಸಿ ಹಿಂಗ ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ಇಲ್ಲ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇವು ಇಪ್ಪತ್ತೊಂಬತ್ತು ಹಿಡಿ, ಒಂದು ಇವು ಒಂದು ಹದಿನೇಳು ಹಿಡಿ, ಎಟ್ಟಾತ ನಲವತ್ತಾರು. ಯಾರಿಗೂ ಗೊತ್ತಿಲ್ಲ. ನಮ್ಮಂಗ ಹಿಂಗ ಚೇರ್ ಮ್ಯಾಗ ಕುತ್ಕೊಂಡು ಉಪನ್ಯಾಸ ಮಾಡ್ಲಿಲ್ಲ, ನಮ್ಮಂಗ ಹಿಂಗ್ ಕಾವಿ ಹಾಕೊಂಡು ಹಿಂಗ್ ತಿರುಗಲಿಲ್ಲ, ನಾ ದಾನ ಮಾಡಕತ್ತೀನಂತ ಯಾವ ಮೀಡಿಯಾದಾಗೂ ಹಿಂಗ ಕಂಡು ಬರ್ಲಿಲ್ಲ. ಎಲ್ಲಾ ಫಿಲಂ ಆಕ್ಟರ್ಸು, ಎಲ್ಲಾ ಸಿನಿಮಾ ನಟ ನಟಿಯರು ಏನಪ್ಪಾ ಅಂತ ಕೇಳಿದ್ರೆ ಏನಾರು ಕೊಡಾಕತ್ತಾರ ಅಂತಂದ್ರ ಇನ್ಸ್ಟಾಗ್ರಾಮ್ದಾಗ, ಯೂಟ್ಯೂಬ್ನಾಗ, ಫೇಸ್ಬುಕ್ದಾಗ, ಯೂಟ್ಯೂಬ್ ಯೂಟ್ಯೂಬ್ದಾಗ ಇನ್ನಿತರ ಚಾಲನ ಒಳಗ ಕಾಣಿಸ್ಕೊಳ್ಳುವಂಥವರಾಗ್ತಾರ. ಆದ್ರೆ ಇವ್ರು ಕಾಣಿಸ್ಕೊಳ್ಳಿಲ್ಲ. ಇವರು ಕೊಟ್ಟಿದ್ದು ಯಾರಿಗೂ ಗೊತ್ತಾಗ್ಲಿಲ್ಲ, ಅವಂಗ ಗೊತ್ತಾಗ್ಲಿಲ್ಲ. ಇವತ್ತ ಎಲ್ಲಂ ಗುಡ್ಡಕ್ಕೆ ಹೋದವ್ರ ಕೈ ಎತ್ತರ ನೋಡೋರು. ಸೌದತ್ತಿ ಎಲ್ಲಂ ಹೋಗಿರಿಲ್ಲ? ಹಾ, ಸೌದತ್ತಿ ಎಲ್ಲಂ ಗುಡ್ಡಕ್ಕೆ ಹೋದ್ರ ಎಲ್ಲಮ್ಮ ಫೋಟೋ ಜಾಸ್ತಿ ಅದಾವ, ಅಲ್ಲಿ ಪುನೀತ್ ರಾಜ್ಕುಮಾರ್ ಫೋಟೋ ಜಾಸ್ತಿ ಅದಾವ. ಅಲ್ಲಿ ಎಲ್ಲಮ್ಮ ಫೋಟೋ ಇಲ್ಲ, ಪುನೀತ್ ರಾಜ್ಕುಮಾರ್ ಫೋಟೋ ಮುಂದಿರ್ತದೆ, ನೆನಪಿರ್ಲಿ. ಸ್ವಾಮಿ ಅಯ್ಯಪ್ಪನ ಮೆಟ್ಲ ಹತ್ಬೇಕಾದ್ರ ಅಲ್ಲಿ ಸ್ವಾಮಿ ಅಯ್ಯಪ್ಪನ ಫೋಟೋ ಇಲ್ಲ, ಸ್ವಾಮಿಯೇ ಅಯ್ಯಪ್ಪ ಅಂತಾರ ಖರೇ, ಕೈಯಾಗಿರೋದು ಫೋಟೋ ಯಾರ್ದು? ಪುನೀತ್ ರಾಜ್ಕುಮಾರ್ ಅಂದು. ಇವತ್ತಿಂತ ತಾಂಡ ಒಳಗೆ, ಇಂಥ ಊರಾಗ, ಇಂಥ ದೊಡ್ಡ ಕ್ಷೇತ್ರ ಒಳಗೆ, ಶಹರ ಒಳಗೆ ಒಂದು ದೊಡ್ಡ ತೇರ, ಎಷ್ಟು ನಲವತ್ತರಿಂದ ಐವತ್ತು, ಅರವತ್ತರಿಂದ ಎಪ್ಪತ್ತು ಫೀಟಿಂದ ತೇರದ, ಜನ ಸಮೂಹ ಬಹಳ ಕುಡಿಯದ. ಆ ತೇರಿನ ಮುಂದ ಆ ಮಠದ ಸ್ವಾಮಿ ಫೋಟೋ ಇಲ್ಲ. ಅಲ್ಲಿ ಫೋಟೋ ಯಾರ್ದೈತಿ?
ಯಾರೈತಿ? ಪುನೀತ್ ರಾಜ್ಕುಮಾರ್ ಅಂದ. ಇವತ್ತು ಇಂಥ ಊರಾಗ ಒಂದು ಸರ್ಕಲ್ ಇಲ್ಲ ಅನ್ನೋಂಗಿಲ್ಲ, ಇಂಥ ಊರಾಗ ಅವನ ಫೋಟೋ ಇಲ್ಲ ಅನ್ನೋಂಗಿಲ್ಲ, ಇಂಥ ಊರಾಗ ಅವನ ಆಚರಣೆ ಮಾಡಂಗಿಲ್ಲ ಅಂತ ಅನ್ನೋಂಗಿಲ್ಲ. ಇವತ್ತು ಹೋಟೆಲ್ನಾಗ ಅವನ ಹೆಸರ ಎಲ್ಲಿ ಸ ಎಲ್ಲಿ ಎಲ್ಲಿ ಸರ್ಕಲ್ ಸರ್ಕಲ್ ಒಂದೊಂದು ಹೆಸರ. ಯಾಕೆ? ಸ್ವಾರ್ಥ ಇದ್ದಿದ್ದಲ್ಲ ಅವನಲ್ಲಿ, ನಿಸ್ವಾರ್ಥ ಇತ್ತು. ಸ್ವಾರ್ಥ ಜೀವನ ಬಹಳ ಕೆಟ್ಟದ, ನಿಸ್ವಾರ್ಥ ಜೀವನ ಬಹಳ ಅದ್ಭುತದ. ಇರೋದು ನಾಲ್ಕು ದಿವಸ ಇರ್ತಿ ತಮ್ಮ, ನಾಲ್ಕು ದಿವಸ ಸಹಾಯ ಇಲ್ಲದ ನೀ ಹೆಣ ಸ್ಮಶಾನ ಕಾಣೋದಿಲ್ಲ, ನೆನಪಿಟ್ಕೋ. ನಿನ್ನ ತಂದೆ ತಾಯಿ ಸಂಪರ್ಕ ಇಲ್ಲದ ನೀನು ಹುಟ್ಟಿಲ್ಲ, ನೆನಪಿಟ್ಕೋ. ದೇವರ ಪೂಜೆ ಮಾಡಾಕತ್ತಿ ಅಂದ ಬಳಿಕ ದೇವರ ನೋಡಾಕತ್ತಾರಂತ ಮಾಡ್ತೀಯೋ, ನೋಡಿ ಬೀಳಿ ಅಂತ ಮಾಡ್ತೀಯೋ? ದೇವ್ರ ನೋಡಾಕತ್ತಾನ ಸೋಮಲಿಂಗಪ್ಪ, ಹೂವ ಅಲಂಕಾರ, ಮೂ ಇಬ್ಬರು ಸ್ವಾಮಿಗಳು, ಅಲ್ಲೊಬ್ಬಕ್ಕೆ ಶರಣತಾಯಿ, ಅಲ್ಲೊಬ್ಬ ಹಸರು ಟವೆಲ್ ಹಾಕೊಂಡ್ ಕೂತಾರ ಬರಮಾಪ್ಪ, ಇಟ್ಟು ಮಂದಿ ಕೂತಾವು. ಇವತ್ತ ಸೋಮಲಿಂಗಪ್ಪ ನೋಡಾಕತ್ತಾರಂತ ನೀ ಮಾಡಾಕತ್ತಿ ಇಲ್ಲ, ಏನ್ ಕಣ್ಣು ಮುಚ್ಚಾರಂತ ತಿಳಿದಿರ? ಒಂದು ಪರಮಾತ್ಮನ ಪೂಜೆ, ಭಗವಂತನ ಪೂಜೆ ನೀವು ಮಾಡಾಕತ್ತೀರಂದ್ರ ಭಗವಂತ ನೋಡಾಕತ್ತಾನಂತ ನೀ ಪೂಜೆ ಮಾಡಾಕತ್ತಿಯಲ್ಲ, ಭಗವಂತ ನೋಡಾಕತ್ತಾನಂತ ಹೆಂಗ್ ಪೂಜೆ ಮಾಡ್ತೀದಿ, ಹಂಗ ಕೆಟ್ಟ ಕೆಲಸದಾಗ ಕಣ್ಣು ಮುಚ್ಚಾರಂತ ತಿಳಿದೇನಪ್ಪ? ಡಂಬಾಚಾರ ಬಿಡು, ಮ್ಯಾಗಿ ಬತ್ತಿ ಪಟ್ಟ ಹಚ್ಚೋದನ್ನು ಬಿಡು, ಮ್ಯಾಗಿ ಬತ್ತಿ ಪಟ್ಟ ಬಡ್ದಂಗ ಇರು, ಮ್ಯಾಗಿ ಬತ್ತಿ ಹಚ್ಕೊಂಡಂಗ ಮ್ಯಾಗ ಬಡ್ಕೋಬೇಡ, ಒಳಗ್ ಬಡ್ಕೋ. ಒಳಗೇನ್ ಬಡ್ಕೋಬೇಕು? ಒಳಗ್ ಹೇಸಿ ಗುಣ ಇಟ್ಟುಕೊಂಡು ನೀ ಭಂಡಾರ ಬಡದ್ರು ಎಟ್ಟದ, ನಾಮ ಬಡದ್ರು ಎಟ್ಟದ, ಇವತ್ತಿ ಬಡದ್ರು ಎಟ್ಟದ, ಎಟ್ ರುದ್ರಾಕ್ಷಿ ಹಾಕೊಂಡ್ರೆ ಏನ್ತದ, ತುಳಸಿ ಮಣಿ ಹಾಕೊಂಡ್ರೆ ಏನದ, ಹಂಗ ತೆರಕೊಂಡು ಅಡ್ಡಾಡಿದ್ರೆ ಏನದ? ನಿನ್ನೊಳಗ ನೀನು ತಿಳದ ನೋಡಣ್ಣ, ನಿನ್ನೊಳಗ ನೀನು ತಿಳದ ನೋಡಣ್ಣ, ಕೆಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳದ ನೋಡಣ್ಣ. ಯಾ ಗುರುಗಳಿಗೆ ಕೇಳಬೇಡ ಪುಣ್ಯಾತ್ಮ, ಯಾ ದೇವರ ಹೇಳೋರ ಹತ್ರ ಹೋಗಬೇಡ. ಯಾರು ಬಹಳ ಚಲೋ ಹೇಳ್ತಾರ, ಇದ್ದಕ್ಕಿದ್ದಾಗ ಹೇಳ್ತಾರ, ಸುಳ್ಳ ಮಾಡು ಸಾಬ್ರಿ, ನಿನ್ನ ಒಳಗೊಬ್ಬ ಅದಾನ, ನಾ ಮಾಡ್ತಕ್ಕಂತ ಕೆಲಸ ಚಲೋ ಅದ ಕೆಟ್ಟದ ನಿನ್ನ ಮನುಷ್ಯ ಕೇಳ್ಕೋ. ಅದಕ್ಕೆ ಅರಿವೇ ಗುರು ಅಂತ ಹೇಳಿ ಹೋಗಿದ್ದಾರೆ.
ಒಳಗೆ ಹೇಸಿ ಗುಣ ಇಟ್ಟುಕೊಂಡು ನೀ ಏನು ಶ್ರೀಶೈಲಕ್ಕೆ ಹೋದ್ರೆ ಏನದ ಶೇಖಣ, ನೀ ಪಕ್ಕ ತಿಳ್ಕೊಂಡಿ. ಯಾ ಶ್ರೀಶೈಲ ಇಲ್ಲ, ಯಾ ಕಾಶಿ ಇಲ್ಲ, ಯಾ ಸೌರಾಷ್ಟ್ರ ಸೋಮೇಶ್ವರ ಇಲ್ಲ, ಯಾ ರಾಮೇಶ್ವರ ಇಲ್ಲ, ಎಲ್ಲದರಪ್ಪ ಅಂತ ಕೇಳಿದ್ರೆ ನಿಮ್ಮವನ ಪಾದದ ಬುಡಕದವೆಲ್ಲ ಎಲ್ಲದಾವು? ನಿಮ್ಮಪ್ಪನ ಪಾದದ ಬುಡಕಲ್ಲ ಅವು. ನೀ ಮಾಡಕತ್ತಿ ನೋಡಿ, ನಿಮ್ಮಪ್ಪನ ಪಾದದ ಬುಡಕಲ್ಲ, ನಿಮ್ಮ ಅವನ ಪಾದದ ಬುಡಕದವು ಎಲ್ಲ ಕ್ಷೇತ್ರದ ತೀರ್ಥಂಗಳು. ಅಷ್ಟ ತೀರ್ಥಂಗಳು ತಾಯಿಯ ಪಾದದ ಬುಡಕಿರ್ತದೆ. ಎಂದ ನೀ ಪಾದ ತೊಳೆದು ಹೇಳಿ ನೋಡೋನು, ಎಂದ ನೀ ನಿನ್ನ ಮೌನ ಪಾದ ಒತ್ತಿ ಹೇಳಿ ನೋಡೋನು, ಎಂದ ನೀ ಪಾದ ತಾಯಿ ನೀ ನನಗೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಹೊಟ್ಟೆಯಾಗಿದ್ದು ತುತ್ತು ಮಾಡಿಸಿ ಉಳಿಸಿದಿ, ನನಗೆ ದೊಡ್ಡವನು ಮಾಡಿದಿ, ನಾನು ನೋಡ್ತಾರಂತ ಏನೇನೋ ಕನಸು ಕಟ್ಕೊಂಡಿದಿ, ನಾನು ನೋಡ್ತೀನಿ ನೀನು ಪಾದ ನನ್ನ ತಲೆ ಮ್ಯಾಗಿಡತ್ತೆ. ಯಾವ ಉಗಾದಿ ಪಾಠ ತಿನಿ ಮ್ಯಾಗ ಇಟ್ಕೊಂಡಿಯೋ ಪಾದಾನ? ಏ ಯಪ್ಪ ತಗೋ ಇಟ್ಕೊಂಡಾರತ್ತ ಜಲಗಿರಿಗೆ ಹೋಗ್ಯಾಳ ನಮ್ಮವ್ವ. ಆ ಇವತ್ ಪುಣ್ಯತಿಥಿ ಯಾಕತ್ ಕೇಳ್ರಿ, ಸಮುದ್ರ ಗುಣ ಇವ್ರ ಕೈ ಬಿಡಬಹುದು, ತಾಯಿ ಕೈ ಬಿಡುವುದಿಲ್ರಿ. ಇವತ್ತು ಬಡವಿ ಇರ್ಲಿ ಶ್ರೀಮಂತ ಇರ್ಲಿ ಅದಕ್ಕೆ ಲೆಕ್ಕಿಲ್ಲ ತಾಯಿಗೆ. ನಿಂತೆ ರೊಕ್ಕದ, ನಿಂತೆ ಅಧಿಕಾರ ನಡೆ, ನನ್ನ ಹೆತ್ತ ಮಗಳು ನಿನಗೂ ಹೆತ್ತೀನಿ, ಆದ್ರೆ ನಿನ್ನಲ್ಲಿ ಮನಸ್ಸು ಕಲ್ಮಶ ಅದ, ನಿನ್ನಲ್ಲಿ ಕಲ್ಮಶದನ್ನು ಪಕ್ಕ ತಿಳ್ಕೊತದ ಒಳಗದು. ಕತ್ರಿ ಗುಣ ಬೇಡೋ ಶೇಖಣ್ಣ, ಸೂಜಿ ಗುಣ ಇರ್ಲಿ. ಯಾಕ ನೀನು ನಿನ್ ತಂಗಿ ಎತ್ತಕ್ ಬಾಪ ಅಂತ ಹೇಳಿದ್ದ ನಾನು ಜಲಗೇರಿಗೆ ನಿನಗೆ ಅಲ್ಲಿ ಬಂದು ನಿಂತು ಮಾಡಿದಿ ಖರೆ, ಮಂದಿ ಕಾಡ್ತಾರಂತ ಮಾಡಬೇಡ. ನಿನ್ನ ತಂಗಿ ಕಣ್ಣೀರು ಒರೆಸುವಂತವನಾಗು, ನಿಮ್ಮ ಅವನು ಕಣ್ಣೀರು ಒರೆಸುವಂತವನಾಗಪ್ಪ. ಕಣ್ಣೀರು ತರಿಸುವಂತ ಕೆಲಸ. ಏ ದೀಪ ಹಚ್ಚಬೇಡ, ಒಂದು ವೇಳೆ ದೀಪ ಹಚ್ಚಲಿಕ್ಕೂ ಪರವಾಗಿಲ್ಲ, ನಿನ್ನ ತಾಯಿ ಕಣ್ಣೀರು ಹಾಕಬಾರದು. ಒಂದು ದಿವಸ ದೀಪ ತಪ್ಪಿದ್ರು ನಡೀತದೆ, ಆದ್ರೆ ತಾಯಿ ಕಣ್ಣೀರು ಹಾಕ್ಬಾರ್ದು, ಮನಿ ಹೆಣ್ಮಗಳ ಕಣ್ಣೀರು ಹಾಕ್ಬಾರ್ದು, ವಂಶನ ನಾಶ ಆಗಿ ಹೋಗ್ತದೆ. ಕರ್ಣ ಹೊಟ್ಟೆ ಕೆಟ್ಟೋ ಶೇಖಣ್ಣ, ದುರ್ಯೋಧನ ಕೊರವೆ ಕೆಟ್ಟ, ಭೀಷ್ಮ ಗಪ್ಪಿದ್ದು ಕೆಟ್ಟ ನನ್ನ ಮಗ, ದ್ರೌಪದಿ ಒಂದು ಕ್ಷಣ ನಕ್ಕಳು ಕೆಟ್ಲು. ತಗೋ, ಇದು ಏನ್ ನಮ್ಮ ನಮ್ಮ ನಮ್ಮನ್ ಮೆಟ್ಟಿಗೆ ಹಚ್ಚಿ ಹೋಗಂಗ್ ಕಾಣ್ತೀವ ಇಲ್ಲ ಇಲ್ಲ, ನಮ್ಮನ್ನ ಮೆಟ್ಟಿಗೆ ಹಚ್ಚಿ ಕೇಳೋದು ನನಗೆ ಗೊತ್ತೈತಿ. ಹೇಳ.